ನೀವೇನಾದರೂ ದಿನ ಟ್ರಾಫಿಕಲ್ಲಿ ರೈಡ್ ಮಾಡೋರಾ? ಟ್ರಾಫಿಕ್ ಬಗ್ಗೆ ಯೋಚನೆ ಮಾಡೇ ನಿಮಗೆ ತಲೆನೋವಾಗ್ತಾ ಇದೆಯಾ? ಹಾ, ಇನ್ನು ನಿಮಗೆ ಆ ಭಯ ಬೇಡ. ಅವಾಗ ಅವಾಗ ಬೀಳುವಂಥ ಸಿಗ್ನಲ್ ಆಗಿರಲಿ ಅಥವಾ ಪದೇ ಪದೇ ಬಿಲ್ಡಾಗುವಂಥ ಟ್ರಾಫಿಕ್ ಜಾಮ್ ಆಗಿರಲಿ, ಇನ್ನಿದ್ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಯಾಕಂದರೆ ಸ್ಪೀಡ್ ಮತ್ತು ಮೈಲೇಜ್ ಇವೆರಡನ್ನೂ ಕೂಡ ಪರ್ಫೆಕ್ಟಾಗಿ ಬ್ಲೆಂಡ್ ಮಾಡುವಂಥ ಒಂದು ಬೈಕ್ ಲಾಂಚ್ ಆಗಿದೆ.
Don't underestimate my love, 'cause I can turn your darkness into light. If you just believed in what we've got, then you would feel this paradise, this paradise.
ಅದುವೇ ನಮ್ಮ ಟಿ ವಿ ಎಸ್ ರೈಡರ್, ನಿಮ್ಮ ಡೈಲಿ ಕಮ್ಯೂಟ್ನ ultimate weapon.
Seeing these illusions, see in my delusion, got my mind spinning out of control.
So commuter segment motor ಸೈಕಲಲ್ಲಿ ತುಂಬ ಅಡ್ವಾನ್ಸ್ ಆಗಿರುವಂಥ ಟೆಕ್ನಾಲಜಿ ನೋಡೋಕೆ ಸಿಗೋದು ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಸೊ ನೀವು ಸೂಪರ್ ಬೈಕ್ಸ್ಗೆಲ್ಲ ಹೋದ್ರೆ ಸಿಗುತ್ತೆ, ಬಟ್ ಈ ಒಂದು ಈ ಒಂದು ಸೆಗ್ಮೆಂಟಲ್ಲಿ ನಿಮಗೆ ಆ ರೀತಿಯಾದಂಥ ತುಂಬ ಅಡ್ವಾನ್ಸ್ ಆಗಿರೋ ಟೆಕ್ನಾಲಜಿ ಸಿಗಲ್ಲ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, ನೀವು ಒಂದು ಕಡೆ ಹೋಗಬೇಕಾದ್ರೆ ತುಂಬ ಸಿಟಿಲಿ ಟ್ರಾಫಿಕಲ್ಲಿ ಇರುವಾಗ ಒಂದು ಮ್ಯಾಪ್ ಬೇಕಾಗುತ್ತೆ, ಅಥವಾ ಯಾವ್ದಾದ್ರು ಕಾಲ್ ಬಂದರೆ ನಿಮಗೆ ಅದು ಯಾರು ಅಂತ ನೋಡಬೇಕಾಗುತ್ತೆ. ಸೊ ಇಂಥ ಟೈಮಲ್ಲಿ ನಿಮಗೆ ಏನಾಗುತ್ತೆ ಅಂದರೆ ಅದನ್ನೆಲ್ಲ ತುಂಬ ಮಿಸ್ ಮಾಡಿಕೊಂಡು ನೀವು ಒಂದೊಂದು ಸಲ ದಾರಿ ತಪ್ಪುವಂತಹ ಸಂಗತಿಗಳು ಕೂಡ ಇದೆ. ಬಟ್ ನೀವು ಟಿ ವಿ ಎಸ್ ರೈಡರ್ನ ತಗೊಂಡ್ರೆ ನಿಮಗೆ ಈ ಎಲ್ಲ ಟೆನ್ಷನಿಂದ ಫ್ರೀ ಆಗಿರ್ಬೋದು. ಸೊ ನೀವು ನಿಮ್ಮ ಒಂದು ಮೋಟರ್ ಸೈಕಲ್ಗೆ ಬೇಕಾದಂತಹ ಒಂದು ಮೊಬೈಲ್ ಮೌಂಟನ್ನು ಕೂಡ ಹುಡ್ಕೋದು ಬೇಡ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ನಮಗೆ ಟಿ ವಿ ಎಸ್ ಅವರ ಓನ್ ಟೆಕ್ನಾಲಜಿ ಆಗಿರುವಂಥ ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋಂಥ ಒಂದು ಫೀಚರ್ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದನ್ನು ನೀವು ಫೋನಿಗೆ ಕನೆಕ್ಟ್ ಮಾಡ್ಕೊಂಡ್ರೆ, ಬ್ಲೂಟೂತ್ ಮೂಲಕ ಕನೆಕ್ಟ್ ಮಾಡ್ಕೊಂಡು ನಿಮಗೆ ಯಾವ್ದಾದ್ರು ಕಾಲ್ ಬಂದರೆ ಗೊತ್ತಾಗುತ್ತೆ, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ನೀವು ಈಸಿಯಾಗಿ ಇದರ ಒಂದು ಡಿಸ್ಪ್ಲೇ ನೋಡಿಕೊಂಡೆ ನೀವು ಹೋಗ್ಬೋದು. ಆ್ಯಂಡ್ ಇನ್ನು ಡಿಸ್ಪ್ಲೇ ವಿಚಾರಕ್ಕೆ ಬರೋದಾದ್ರೆ ನಿಮಗೆ ಫೈವ್ ಇಂಚಿನ ಡಿಸ್ಪ್ಲೇ ಸಿಗುತ್ತೆ ಇದರಲ್ಲಿ. ಆ್ಯಂಡ್ ಅದರಲ್ಲಿ ನಿಮಗೆ ಎಲ್ಲ ಫೀಚರ್ಸ್ ಕೂಡ ಸಿಗುತ್ತೆ. ನಿಮ್ಮಲ್ಲಿ ಯಾರು ಕಾಲ್ ಮಾಡಿದ್ರೆ ಅಂತ ಗೊತ್ತಾಗುತ್ತೆ, ಎಷ್ಟು ದೂರ ಹೋಗಿದ್ದೀರಿ ಅಂತ ಗೊತ್ತಾಗುತ್ತೆ, ಆ್ಯಂಡ್ ನೀವು ಯಾವ ಒಂದು ರೈಡಿಂಗ್ ಮೋಡಲ್ಲಿ ಓಡಿಸ್ತಾ ಇದ್ದೀರಿ ಅಂತ ನಿಮಗೆ ಆ ಒಂದು ಡಿಸ್ಪ್ಲೇಯಲ್ಲಿ ಗೊತ್ತಾಗುತ್ತೆ. ಸೊ ಹೀಗೆ ನೈಂಟಿ ನೈನ್ ಪ್ಲಸ್ ಫೀಚರ್ಸ್ ನಿಮಗೆ ಈ ಒಂದು ಡಿಸ್ಪ್ಲೇಯಲ್ಲಿ ಸಿಗುತ್ತೆ. ಈ ಒಂದು ಬೈಕಲ್ಲಿ ಒನ್ ಟ್ವೆಂಟಿ ಫೈವ್ ಸಿ ಸಿಯ ಒಂದು ಪವರ್ ಪ್ಯಾಕ್ ಆಗಿರುವಂಥ ಒಂದು ಪಂಚಿ ಎಂಜಿನ್ ನಿಮಗೆ ಇದರಲ್ಲಿ ಸಿಗುತ್ತೆ.
ಸೊ ಇನ್ನು ಇದರ ಒಂದು ಎಂಜಿನ್ ಬಗ್ಗೆ ಮಾತಾಡಿದ್ರೆ ನಿಮಗೆ ಸ್ಪೆಸಿಫಿಕ್ ಆಗಿ ನಂಬರ್ನ ಮೆನ್ಷನ್ ಮಾಡಬೇಕು ಅಂದರೆ one twenty four point eight C ಸಿಯ ಏರ್ ಆ್ಯಂಡ್ ಆಯಿಲ್ ಕೂಲ್ಡ್ ಆಗಿರುವಂಥ ಸಿಂಗಲ್ ಸಿಲಿಂಡರ್ ಎಂಜಿನ್ ನಿಮಗೆ ಇದರಲ್ಲಿ ಸಿಗುತ್ತೆ. ತ್ರೀ ವ್ಯಾಲ್ವ್ ಕೂಡ ಇದರಲ್ಲಿದೆ. ಅದೇ ರೀತಿ ನಿಮಗೆ ಇದರ ಪವರ್ ಬಗ್ಗೆ ಹೇಳಬೇಕಾದ್ರೆ seven thousand five hundred R P M ಅಲ್ಲಿ eight point three seven kilo ವ್ಯಾಟ್ನ ಒಂದು ಪವರ್ನ ಇದು ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನಿಮಗೆ six thousand R P M ಅಲ್ಲಿ ಲೆವೆನ್ ಪಾಯಿಂಟ್ ಟೂ ಎನ್ ಎಮ್ನ ಒಂದು ಟಾರ್ಕ್ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಅದೇ ರೀತಿ ಈ ಒಂದು ಬೈಕಲ್ಲಿ ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಕೂಡ ಇದೆ. ಇದರಲ್ಲಿ ನಮಗೆ ಫ್ರಂಟಲ್ಲಿ ಟೂ ಫಾರ್ಟಿ ಎಮ್ ಎಮ್ನ ಒಂದು ಡಿಸ್ಕ್ ಬ್ರೇಕ್ ಸಿಗುತ್ತೆ. ಅದೇ ರೀತಿ ರಿಯರಲ್ಲಿ ಡ್ರಮ್ ಬ್ರೇಕ್ ಸಿಗುತ್ತೆ. ಸೊ ಇದು ಸಾಕಾಗಲ್ಲ ಅಂತ ಹೇಳಿದ್ದಕ್ಕೆ ಅವರು ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ನ ಕೂಡ ಅವರು ಆ್ಯಡ್ ಮಾಡಿದ್ದಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನೀವು ಯಾವುದೇ ಸ್ಪೀಡಲ್ಲಿ ಇದ್ರೂ ನಿಮ್ಗೆ ಸಡನ್ ಆಗಿ ಈ ಒಂದು ಗಾಡಿನ ಕಂಟ್ರೋಲ್ ಮಾಡಬೇಕಂದ್ರೆ ನೀವು ಬ್ರೇಕ್ ಹೊಡೆದಾಗ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಇರೋದ್ರಿಂದ ಯಾವುದೇ ರೀತಿ ಬ್ಯಾಲೆನ್ಸ್ ತಪ್ಪಲ್ಲ. ಸೊ ನಿಮ್ಮ ಒಂದು ಆ ಒಂದು ಗುರಿನ ನೀವು ರೀಚ್ ಆಗ್ಬೋದು ಯಾವುದೇ ಒಂದು ಅಪಘಾತಗಳಿಲ್ಲದೆ. ಸೊ ಅಷ್ಟರ ಮಟ್ಟಿಗೆ ಈ ಒಂದು ಬ್ರೇಕಿಂಗಿಗೆ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ನ ಆ್ಯಡ್ ಮಾಡಿ ಇದರ ಒಂದು ಆ ಒಂದು ಎಕ್ಸ್ಪೀರಿಯನ್ಸ್ನ ತುಂಬ ಎನ್ಹ್ಯಾನ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಒಂದು ಲೈಟ್ ವೆಯ್ಟ್ ಆಗಿರುವಂಥ ಡಿಸೈನ್ ಆಗಿರ್ಬೋದು, ಈಸಿಯಾಗಿ ಈ ಒಂದು ಡಿಸೈನ್ ಮೂಲಕ ನೀವು ಯಾವುದೇ ಟ್ರಾಫಿಕಲ್ಲಾದರೂ ಕೂಡ ಮ್ಯಾನ್ಯೂವರ್ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ರೀತಿ ನೀವು ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕು ಅಂತ ಇಲ್ಲ. ಸೊ ಇನ್ನು ಇದಕ್ಕೆ ಎನ್ಹ್ಯಾನ್ಸ್ ಮಾಡುವಂಥ ಒಂದು ಅಂಶ ಏನು ಅಂದರೆ ಇದರ ಸೀಟ್ ಹೈಟ್ ಅಂತಲೇ ಹೇಳ್ಬೋದು. ಒಂದು ಡೀಸೆಂಟ್ ಆಗಿರುವ ಅಂದರೆ ಸೆವೆನ್ ಏಯ್ಟಿ ಎಮ್ ಎಮ್ನ ಒಂದು ಸೀಟ್ ಹೈಟ್ ನಿಮಗೆ ಇದರಲ್ಲಿ ಸಿಗುತ್ತೆ. ಅದೇ ರೀತಿ ನಿಮಗೆ ಸಾಫ್ಟ್ ಸಸ್ಪೆನ್ಷನ್ ಕೂಡ ಇದರಲ್ಲಿ ಆ ಒಂದು ಸೆಟಪ್ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಹಾಗಾಗಿ ನೀವು ಎಂಥ ಒಂದು ಬಂಪ್ ಆಗಿರ್ಬೋದು, ಹೊಂಡಗುಂಡಿಗಳಲ್ಲಿ ಹೋದ್ರೂ ಕೂಡ ಆ ಒಂದು ಫೀಲ್ ನಿಮಗೆ ಗೊತ್ತಾಗಲ್ಲ. ಅಂದರೆ ನೀವು ಸಡನ್ ಆಗಿ ಅದಕ್ಕೆ ಇಳಿದ್ರಿ ಅನ್ನೋಂಥ ಒಂದು ಫೀಲ್ ಗೊತ್ತಾಗಲ್ಲ. ಸ್ಮೂತ್ ಆಗಿರುವಂತಹ ರೈಡಿಂಗ್ ಎಕ್ಸ್ಪೀರಿಯನ್ಸ್ನ ಈ ಒಂದು ಸಸ್ಪೆನ್ಷನ್ ಸೆಟಪ್ ನಿಮಗೆ ಕೊಡುತ್ತೆ.
I came to party, yeah, I came to dance. Already made reservations. Nobody stands in the way of my plans. I ain't got that kind of patience. The end of the week, I turn to a freak. Go out and forget all my cares. Put in
So ಈ ಒಂದು ಮೋಟರ್ ಸೈಕಲ್ನ ಬರೀ ಪರ್ಫಾರ್ಮೆನ್ಸಿಗೆ ಅಂತ ಮಾತ್ರ ಅಲ್ಲ, ಇದರಲ್ಲಿ ನಿಮಗೆ ಏಸ್ಥೆಟಿಕ್ ಆಗಿ ಅಟ್ರಾಕ್ಟ್ ಮಾಡುವಂಥ ಸುಮಾರು ವಿಷಯಗಳೆಲ್ಲ ಇದೆ. ಅದರಲ್ಲಿ ಮೇಯ್ನ್ ಆಗಿ ಟಿ ವಿ ಎಸ್ ರೈಡರ್ನ ಒಂದು ಏನು ಹೇಳ್ಬೋದು ನಾವು ಹೆಡ್ ಟರ್ನಿಂಗ್ ಆಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಎಲ್ಲೇ ಹೋದರೂ ಕೂಡ ತುಂಬ ಜನ ಇದನ್ನು ಮತ್ತೊಂದು ಸಲ ತಿರುಗಿ ನೋಡ್ತಾರೆ, ಯಾವುದಪ್ಪ ಈ ಬೈಕು ಅಂತ. ಅದಕ್ಕೆ ಮೇಯ್ನ್ ಆಗಿರುವಂಥ ಕಾರಣ ಇದರ ಒಂದು ಹೆಡ್ಲೈಟ್ ಅಂತಲೇ ಹೇಳ್ಬೋದು. ಸೊ ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಒಂದು ಹೆಡ್ಲೈಟ್ನ ನಾವು ಇದರಲ್ಲಿ ನೋಡ್ಬೋದು. ಅದೇ ರೀತಿ ತುಂಬ ಅಗ್ರೆಸಿವ್ ಆದ ಲುಕ್ಕನ್ನು ಕೂಡ ಈ ಒಂದು ಹೆಡ್ಲೈಟ್ ಕೊಡುತ್ತೆ. ಅದೇ ರೀತಿ ಇದರ ರೈಡರ್ ಅನ್ನುವಂಥ ಒಂದು ಆ ಒಂದು ಲೋಗೋ ಏನಿದೆ, ಆ ಒಂದು ಬ್ರ್ಯಾಂಡಿಂಗ್ ಏನಿದೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡುಗರನ್ನ ಆದಷ್ಟು ಅಟ್ರಾಕ್ಟ್ ಮಾಡುತ್ತೆ. ಅದೇ ರೀತಿ ನಾವು ಹಿಂದ್ಗಡೆ ಬಂದಾಗ ಕೂಡ ಇದರ ಟೈಲ್ ಲೈಟ್ ಕೂಡ ನೋಡುಗರನ್ನ ತುಂಬ ಅಟ್ರಾಕ್ಟ್ ಆಗಿ ಮಾಡುತ್ತೆ. ಸೊ ಮೇನ್ಲಿ ಟೋಟಲ್ ಆಗಿ ಹೇಳ್ಬೇಕಂದ್ರೆ ನಮಗೆ ತುಂಬ ಚೆನ್ನಾಗಿರುವಂತಹ ಒಂದು ಡಿಸೈನ್ ಎಲಿಮೆಂಟ್ನ ಈ ಒಂದು ಬೈಕ್ ಹೊಂದಿದೆ. ಸೊ ಅದೇ ರೀತಿ ನಮಗೆ ಇದರಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ಸಿಗುತ್ತೆ, ಡಿಜಿಟಲ್ ಆಗಿರುವಂಥದ್ದು. ಸೊ ಇದೆಲ್ಲಾನು ಕೂಡ ಈ ಒಂದು ಬೈಕ್ನ ಲುಕ್ನ ಮತ್ತಷ್ಟು ಎನ್ಹಾನ್ಸ್ ಮಾಡುತ್ತೆ. ಸೊ ಇನ್ನು ಈ ಬೈಕ್ ನಿಮಗೆ ಏಳು ಡಿಫ್ರೆಂಟ್ ಕಲರ್ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ. ಒಂದು striking red, wicked black, fiery yellow, blazing blue, Forza blue, Black Panther and Iron Man ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ಟಿ ವಿ ಎಸ್ ರೈಡರ್ ಬಗ್ಗೆ. ನನ್ನ ಪ್ರಕಾರ ಕಮ್ಯೂಟರ್ ಸೆಗ್ಮೆಂಟ್ ಅಲ್ಲಿ ಇಷ್ಟು ಚೆನ್ನಾಗಿರುವಂಥ ಬೈಕ್ ಬೇರೆ ಆಪ್ಷನ್ ನಿಮಗೆ ತುಂಬ ಕಮ್ಮಿನೇ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ನಮ್ಮ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ಕೂಡ ನಮಗೆ ಕಮೆಂಟಲ್ಲಿ ತಿಳಿಸಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. It's me Abhishek Mohan signing off. Stay safe and ride safe.
This is my moment, all eyes on me. Out on the dance floor, bringing that heat.